Hello friends, welcome to my channel. ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಭೂಮಿ ತಿಂಡಿ ರೆಡಿ ಮಾಡಿ ಕಾಯ್ತಾ ಇರ್ತಾರೆ ಎಲ್ಲರಿಗೋಸ್ಕರ. ಆಗ ಅಲ್ಲಿಗೆ ದೇವಯಾನಿ ಮತ್ತು ಅಶ್ವಿನಿ ಬರ್ತಾರೆ. ದೇವಯಾನಿ, ಯಾಕಮ್ಮ ನೀನು ತಿಂಡಿ ಮಾಡಲ್ವಾ ಅಂತ ಕೇಳಿದಾಗ, ಇಲ್ಲ ಅಂಜನವ್ರಿಗೆ ಯಾಕೋ ಎರಡು ಮೂರು ದಿನದಿಂದ ತಿಂಡಿ ಮಾಡಿಲ್ಲಂತೆ, ಊಟನೂ ಸರಿಯಾಗಿ ಮಾಡಿಲ್ವಂತೆ, ಅದಕ್ಕೆ ಅವ್ರಿಗೆ ಏನು ಬೇಕು ಅಂತ ಕೇಳೋಣ ಅಂತ ಊಟನೂ ತಿಂಡಿನೂ ಅಲ್ಲಿಗೆ ರೂಮ್ಗೆ ತೊಗೊಂಬನ್ರಿ ಅಂತ ಹೇಳಿದ್ರಂತೆ, ಅದಕ್ಕೆ ಕೇಳೋಣ ಅಂತ ಹೊರಡ್ತಿದ್ದೆ ಅಂತ ಹೊರಡುವಾಗ, ನಿಲ್ಲಮ್ಮ ನಾನೇ ಹೋಗಿ ಕೇಳ್ತೀನಿ ಅಂತ ಅಂತಾಳೆ ದೇವಯಾನಿ. ದೇವಯಾನಿ ಅಂಜನನ್ ಕರೆಯಕ್ಕೆ ಅಂತ ರೂಮಿಗೆ ಬಂದಾಗ ಅಂಜನಾ ಆಕಾಶ್ ಜೊತೆ ಮಾತಾಡ್ತಿರ್ತಾಳೆ. ನೋಡು, ನೀನು ಮೂರು ದಿನ ಅಷ್ಟೇ ಟೈಮ್ ಕೊಟ್ಟಿರೋದು, ಅದರಲ್ಲಿ ಒಂದಿನ ಮಾತ್ರ ಹೋಗಿರೋದು, ಇನ್ನೂ ಎರಡು ದಿನ ಟೈಮ್ ಇದೆ, ನನಗೆ ಟೆನ್ಷನ್ ಕೊಡಬೇಡ, ಇಡು ಫೋನು ಅಂತ ಟೆನ್ಷನಲ್ಲಿ ಇರ್ತಾಳೆ. ಆವಾಗ ಅದನ್ನ ನೋಡಿ ದೇವಯಾನಿ, ಮಗಳೇ ಏನಾಯ್ತು ಅಂತಂದಾಗ, ಮಗಳೇನ ಯಾರಿದಾರೆ ಇಲ್ಲಿ ನಿನ್ನ ಮಗಳು ಅಂತಂತ ಅಂದಾಗ, ಏನಾಯ್ತು ನಿನಗೆ ಅಂತಂದ್ರೆ, ನನಗಲ್ಲ ನಿನಗೇನೋ ಆಗಿರೋದು, ಏನೋ ಆಗಿದೆ ನಿನಗೆ, ನಾನೇನೇ ಮಾಡಿದೆ ಅಂತ ದೇವಯಾನಿ ಕೇಳಿದಾಗ, ಯಾರು ಅವಳು ಅಶ್ವಿನಿ, ಅಷ್ಟೊಂದು ಹತ್ರ ಏನಕ್ಕೆ ಮಾಡ್ಕೊಂತಿದೀಯ, ನಿನ್ನ ಮಗಳು ಫೋನ್ ಮಾಡ್ತಿ ಬಾಯ್ ಬಾಯ್ ಬಡ್ಕೊಂತ ಇದ್ದಾಳೆ ಇಲ್ಲಿ, ನೀನು ಕೇರೆ ಮಾಡಲ್ಲ ನನಗೆ, ಅವಳು ಅವಳನ್ನ ಅಷ್ಟೊಂದು ಕೇರ್ ಮಾಡ್ತಿದೀಯಾ ಅಂತ ವಿಚಾರಿಸ್ತಾಳೆ. ನಾನು ಗಮನಿಸ್ತಾನೆ ಇದ್ದೀನಿ, ಕನ್ಸನ್ನೇ ಬಾಯ್ಸನ್ನೇ, ಕಾಲು ನೋಯ್ತಾ ಇದೆ, ಸೊಂಟ ನೋಯ್ತಾ ಇದೆ, ಶೋಲ್ಡರ್ ನೋಯ್ತಾ ಇದೆ, ಒತ್ತು ಬಾ ಅಂತಂತ ಕರೆದ್ಬಿಟ್ಟು ಅರ್ಧ ಗಂಟೆ ಕಾಲು ಗಂಟೆ ಮಾತಾಡ್ತಾ ಕೂರ್ತಿರ್ತೀರ, ಏನು ಆ ಥರದ್ದು ನನಗೆ ಗೊತ್ತಿಲ್ಲದೇನೆ ನನ್ನ ಅವಾಯ್ಡ್ ಮಾಡಿಬಿಟ್ಟು ಅವಳ ಜೊತೆ ಅಷ್ಟೊಂದು ಮಾತಾಡೋದು ಏನು ವಿಷಯ ಇಕ್ಕಿದೆಯಾ, ಏನು ಹೇಳು ಅಂತ ಹೇಳಿದಾಗ ದೇವಯಾನಿ ನಗ್ತಾ ಇರ್ತಾಳೆ. ಇದಾ ನೀನು ಬೇಜಾರು, ಸಾರಿ, ಎಲ್ಲ ಮಾಡ್ತಾರದು ನಿನಗೋಸ್ಕರ ಅಂತ ಅಂದಾಗ, ಇದು ಒಂದು ಮಾತ್ರ ಚೆನ್ನಾಗಿ ಹೇಳ್ತೀಯ, ಏನೇ ಮಾಡಿದ್ರು ನಿನಗೋಸ್ಕರ ಅಂತಾದರೆ ನಿನ್ನ ಮಗಳು ಏನು ಕಷ್ಟಪಡ್ತಾ ಇದ್ದಾಳೆ ನಿನಗೆ ಮಾತ್ರ ಗೊತ್ತಾಗ್ತಾ ಇಲ್ಲ ಅಂತಂದಾಗ ದೇವಯಾನಿ ಯಾರು ನಿನ್ನ ಹೆದರಿಸ್ತಾ ಇರೋದು ಅಂತ ಕೇಳ್ತಾಳೆ. ನೀನೇನೋ ಫೋನಲ್ಲಿ ಮಾತಾಡ್ತಾ ಇರುವಾಗೆ ಗೊತ್ತಾಯ್ತು ನನಗೆ ಯಾರೋ ನಿನ್ನ ಹೆದರಿಸ್ತಾ ಇದ್ದಾರೆ ಅಂತ. ಯಾರು ಅವ್ರು ಹೆದರಿಸ್ತಾ ಇರೋದು, ಲೋಕಲ್ ಅಂತಂದಾಗ ಅಂಜನಾ ಲೋಕಲ್ ಅಲ್ಲ, ನ್ಯಾಷನಲ್ಲು ಅಲ್ಲ, ಇಂಟರ್ನ್ಯಾಷನಲ್ ಅಂತಂದಾಗ, ಅವನು ಯಾಕೆ ನಿನಗೆ ಬೆದರಿಕೆ ಆಗ್ತಾ ಇದ್ದಾನೆ ಏನಂತೆ ಅಂತ ಕೇಳಿದಾಗ, ಅವನು ನನ್ನ ಬಾಯ್ ಫ್ರೆಂಡು ಆಕಾಶ್ ಅಂತ ಅಂತ ಹೇಳ್ತಾಳೆ. ಅವಾಗ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಈ ಕಡೆ ಹಾಲಲ್ಲಿ ಎಲ್ಲರೂ ತಿಂಡಿ ತಿಂತಾ ಇರ್ತಾರೆ. ಅವಾಗ ಅಶ್ವಿನಿ ಕೇಳ್ತಾಳೆ ಅಜಿತ್ನ, ಟ್ಯಾಟು ಸೂಪರ್ ಆಗಿದೆ, ಟ್ಯಾಟು ಯಾವಾಗ ಹಾಕ್ಸ್ಕೊಂಡಿದ್ದು ಅಂತ ಕೇಳಿದಾಗ ಅಜಿತಿಗೆ ಹಳೆದೆಲ್ಲ ನೆನಪಾಗ್ಬಿಟ್ಟು ಬೇಜಾರಾಗಿರ್ತಾನೆ. ಅವಾಗ ಸತ್ಯ ಅದು ಎಕ್ಸ್ಪೈರಿ ಡೇಟ್ ಆಗಿದೆ ಅಂತಂದಾಗ, ಯಾಕೆ ಏನ ಈ ಥರ ಹೇಳ್ತಿದ್ದೀರಾ ಅಂತಾಳೆ. ಇಲ್ಲ ಅದು ಹಾಕಿ ಐದು ವರ್ಷ ಆಗಿದೆ ಬಿಡಿ ಅಂತೇಳಿ. ರೀಸನ್ ಏನು ಅಂತ ಕೇಳಿದಾಗ ಸತ್ಯ ಅದಕ್ಕೆ ಆನ್ಸರ್ ಕೊಡದೆ, ಅಂಜನಾ ಮತ್ತೆ ದೇವಯಾನಿ ಅವ್ರು ಬರ್ಲಿಲ್ವಾ ಅಂತ ಕೇಳಿದಾಗ, ಇಲ್ಲ ಅವ್ರು ಒಳಗೋಗಿದ್ದಾರೆ, ಕರ್ಕೊಂಬರ್ತೀನಿ ರೀ ಅಂತಂತ ಭೂಮಿ ಹೋಗ್ತಾಳೆ. ದೇವಯಾನಿಗೆ ವಿಷಯ ತಿಳಿದು ತುಂಬಾನೇ ಕೋಪ ಬರುತ್ತೆ. ಅವಾಗ ಏನೇ ಬೊಗಳುತ್ತಿದ್ಯಾ, ಸರಿಯಾಗಿ ಹೇಳಿ, ನಿನಗೊಬ್ರು ಬಾಯ್ ಫ್ರೆಂಡ್ ಇದ್ದಾನ ಅಂತಂದಾಗ ಹೌದು ಅಂತ, ಇಷ್ಟು ದಿನ ಆದ್ರೂ ನನ್ನ ಹತ್ರ ಯಾಕೆ ಬೊಗಳಿಲಿಲ್ಲ ನೀನು ಅಂತಂತ ಕೇಳ್ತಾಳೆ. ಅಜಿತ್ ನನ್ನ ಪ್ರಾಣ, ನನ್ನ ಪ್ರೀತಿ, ನನ್ನ ಎಮೋಷನ್ನು ಅಂತ ಏನೆಲ್ಲ ಹೇಳ್ತಾ ಇದ್ದಲ್ಲ ಅದೆಲ್ಲ ಸುಳ್ಳ, ನಾನು ಅಜಿತ್ ಜೊತೆ ನಿನಗೆ ಮದುವೆ ಮಾಡಬೇಕು ಅಂತ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ. ಆಗ ಅಂಜನಾ ಅದೇನ್ ತಪ್ಪಲ್ಲ ಮಾಮ ಅಂತಂದಾಗ ಮುಚ್ಚೆ ಬಾಯ್ ಅಂತಂತ ಹೊಡೆಯಕ್ಕೆ ಅಂತ ಹೋಗ್ತಾಳೆ. ಅವಾಗ ಹೆದರ್ಕೊಂತಾಳೆ ಅಂಜನಾ, ನೀನೇನ್ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಿದೀಯಾ ಅಂತಂದಾಗ ನಾನೇನು ಮಾಡದೇ ಇರೋ ತಪ್ಪು ಮಾಡಿಲ್ಲ ಬಿಡು ಅಂತ ಅಂತಾಳೆ. ನಾನು ಆಕಾಶ್ ಇಬ್ರು ಅಬ್ರಾಡಲ್ಲಿ ಜೊತೆಗೆ ಹೋಗ್ತಾ ಇದ್ರು. ಅವನು ಬಾಂಬೆ, ಅವನು ನನ್ನ ಹುಚ್ಚನ್ ಥರ ಪ್ರೀತಿ ಮಾಡ್ತಾ ಇದ್ದ.
ಅವ್ನು ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ದಾನಲ್ಲ ಅಂತಂತ ನಾನು ಇಂಪ್ರೆಸ್ ಆದೆ, ಜೊತೆಲೇ ಲವ್ ಮಾಡಿದ್ವಿ, ಜೊತೆಲೇ ಓಡಾಡ್ತಾ ಇದ್ವಿ ಅಂತ. ನೀವು ಇಲ್ಲಿಗೆ ಏನೋ ರೀಸನ್ಗೆ ಕರ್ಸಿದ್ರಿ, ಅಜಿತ್ನ ತೋರಿಸಿದ್ರಿ, ಮುಗ್ದೋಯ್ತು ಆಕಾಶನ್ ಕತೆ ಅಲ್ಲಿಗೆ, ಅಲ್ಲಿಂದ ಲವ್ವೇ ಇಲ್ಲ ಅಂತ ಹೇಳ್ತಾಳೆ. ಏನೇ ಇಷ್ಟು ಈಸಿಯಾಗಿ ಹೇಳ್ತಿಲ್ಲ, ಇದು ಒಂದೆಲ್ಲ ಒಂದಿನ ಏನಾದ್ರೂ ಆಚೆ ಬಂತು ಅಂದ್ರೆ ನಿನ್ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು ಗೊತ್ತಾ ಅಂತಂದಾಗ, ಅಯ್ಯೋ ಒಂದಲ್ಲ ಒಂದಿನ ಅಲ್ಲ ಮಕ್ಕಣಮ್ಮ, ನಾಳೆನೋ ನಾಡಿದ್ದೋ ಬರೋ ತರ ಇದೆ ಈ ಪರಿಸ್ಥಿತಿ ಅಂತ ಹೇಳ್ತಾಳೆ. ಅವಾಗ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಏನೇ ಹೇಳ್ತಿದೀಯಾ ಅಂತಂದಾಗ, ಅವನು ನಮ್ಮನೆ ಅಡ್ರೆಸ್ ತಗೊಂಡಿದ್ದಾನೆ, ಲ್ಯಾಂಡ್ಲೈನ್ ನಂಬರು ತಿಳ್ಕೊಂಡಿದ್ದಾನೆ, ನನ್ನ ಫೋನ್ ನಂಬರು ತಿಳ್ಕೊಂಡಿದ್ದಾನೆ, ಫೋನ್ ಮಾಡಿ ಟಾರ್ಚರ್ ಮಾಡ್ತಿದ್ದಾನೆ, ನೀನು ನನ್ನ ಜೊತೆ ಕೆನಡಾಗ್ ಬರ್ಲಿಲ್ಲ ಅಂತಂದ್ರೆ ನಿಮ್ ಮನೆ ಬಂದು ಎಲ್ಲ ವಿಷಯ ಹೇಳ್ತೀನಿ ಅಂತ ಟಾರ್ಚರ್ ಮಾಡ್ತಿದ್ದಾನೆ ಅಂತ ಹೇಳ್ದಾಗ ದೇವಯಾನಿಗೆ ಫುಲ್ ಟೆನ್ಷನ್ ಅಲ್ಲಿ ಶಾಕ್ ಆಗ್ತಾ ಇರುತ್ತೆ. ಒಂದ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತಂದ್ರೆ ಇನ್ನೊಂದ್ ಪ್ರಾಬ್ಲಮ್ ತಗೊಂಬಂದ್ ಇಡ್ತೀಯಲ್ಲ ನನ್ನ ಹತ್ರ, ಹೇಗೆ ಸಾಲ್ವ್ ಮಾಡ್ಲಿ ಇದನ್ನ, ಅಜಿತ್ತನ್ನೇ ನೀನ್ ಮದ್ವೆ ಆಗ್ಬೇಕು ಅಂತ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ಅಂತ ಅಂತ ಸಿಟ್ಟಲ್ಲಿ ಇರ್ತಾಳೆ. ಹುಡುಗನ ಹೆಸರೇನ್ ಹೇಳು ಅಂತಂದಾಗ ಆಕಾಶ್ ಅಂತಾಳೆ. ಸರಿ ಅವ್ನ್ ಬ್ಯಾಕ್ ಗ್ರೌಂಡ್ ಏನು, ಆಸ್ತಿ ಅಂತಸ್ತು ಅಂತ ಕೇಳಿದಾಗ ಅವ್ನ್ ಬಡವನೇ ಅಂತ ಅಂತ ಅಂತಾಳೆ ಅಂಜನಾ. ಅವನು ಹೇಗೆ ಪ್ರೀತಿ ಮಾಡಿದೀಯ ನೀನು ಅಂತ ಉಗಿತಾ ಇರ್ತಾಳೆ. ಸರಿ ಆಯ್ತು, ಅವನ ಅರ್ಥ ಆಯ್ತು ಅವ್ನಿಗೆ ಏನ್ ಬೇಕು ಅಂತಂತ, ಅವನಿಗೆ ಒಂದ್ ಹತ್ತು ಲಕ್ಷ ತಗೊಂಡು ಹೋಗಿ ಮುಖದ ಮೇಲೆ ಬಿಸಾಕು ಅಂತ ಅಂದಾಗ, ಹತ್ತು ಲಕ್ಷನ ಅಂತಂದಾಗ ನಾನು ಹೇಗೋ ಅರೇಂಜ್ ಮಾಡಿ ಕೊಡ್ತೀನಿ, ಫಸ್ಟ್ ಈ ಅಪಾಯದಿಂದ ಹೊರಗ್ ಬಾ ಅಂತ ಹೇಳ್ತಾಳೆ. ಅವಾಗ ಅಲ್ಲಿಗೆ ಭೂಮಿ ಬರ್ತಾಳೆ. ಏನ್ ಅಪಾಯ ಅದು ಅಂತಂತ ಕೇಳ್ತಾಳೆ. ಅವಾಗ ಇಬ್ರಿಗೂ ಶಾಕ್ ಆಗುತ್ತೆ. ಏನ್ ಅಪಾಯ ಅಂತಂತ ಮತ್ತೆ ಭೂಮಿ ಕೇಳಿದಾಗ ಅದು ಅದು ಅಂತ ದೇವಯಾನಿ ತಡವರಿಸ್ತಾ ಇರ್ತಾಳೆ. ಆಮೇಲೆ ಏನು ಇಲ್ಲಮ್ಮ, ಭೂಮಿ ಅಂಜನಾ ಇದ್ದಾಳಲ್ಲ, ಅವಳ ಫ್ರೆಂಡು ಯಾರೋ ಅಪಾಯದಲ್ಲಿದ್ದಾಳಂತೆ, ಸೊ ಅದಕ್ಕೆ ಹತ್ತು ಲಕ್ಷ ಕೊಡ್ತೀನಿ ಬಿಡು ಪರವಾಗಿಲ್ಲ ಅಂತ ಹೇಳ್ದೆ ಅಂತಂದಾಗ, ಆದ್ರೆ ನೀವು ಇವಳಿಗೆ ಅಪಾಯ ಇದೆ ಅಂತ ಹೇಳಿದ್ರಿ ತಾನೇ ಅಂತ ಹೇಳ್ತಾರೆ. ಅಯ್ಯೋ ನಿನಗೆ ಹಾಗೆ ಕೇಳಿಸ್ತಾ, ಆ ಥರ ಏನೂ ಇಲ್ಲ, ಅವಳಿಗೆ ಹೇಳಿದ್ ನಾನು ಅಂತ ಹೇಳ್ತಾಳೆ. ಹೌದಾ ಅಂತ ಅಂದ್ಬಿಟ್ಟು ಸರಿ ತಿಂಡಿಗೆ ಬನ್ನಿ ಅಂತ ಹೇಳಿದಾಗ ಸರಿ ಆಯ್ತು ಬನ್ರಿ ಅಂತಂತ ಇಬ್ರು ಹೋಗ್ತಾರೆ ಅಲ್ಲಿಂದ. ಆವಾಗ ಅಲ್ಲಿ ಭೂಮಿ, ಇವ್ರು ಯಾಕೆ ಸಹಾಯ ಮಾಡೋರ್ ಮುಖದಲ್ಲಿ ಟೆನ್ಷನ್ ಇದೆ, ಭಯ ಇದೆ, ಪ್ರಶ್ನೆ ಮಾಡಿ ಕೇಳಿದ್ದಕ್ಕೆ ನನ್ನ ನೋಡ್ಬಿಟ್ಟು ಸರ್ಕ್ಯಾಸ್ಟಿಕ್ ಸ್ಮೈಲ್ ಮಾಡ್ತಾರೆ, ಏನೋ ಇದೆ, ಅವರು ಅಂಜನಾಗೆ ಹೇಳಿದ್ದು ನೀನು ಈ ಅಪಾಯದಿಂದ ಪಾರಾಗು ಅಂತ, ಆದ್ರೆ ಅವ್ರಿಗೆ ಹೇಳ್ತಾ ಇದ್ದಾರಲ್ಲ ಅಂತ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಮೂವರು ತಿಂಡಿಗೆ ಬರ್ತಾರೆ. ಆಮೇಲೆ ದೇವಯಾನಿ ರಾಮ್ ಹತ್ರ ಕೇಳ್ತಾನೆ, ರಮಣ ಒಂದು ಸ್ವಲ್ಪ ನನಗೆ ಹೆಲ್ಪ್ ಆಗಬೇಕಾಗಿತ್ತು ಅಂತಂದಾಗ, ಏನಮ್ಮ ಅಂತಂದಾಗ ನನಗೆ ಒಂದು ಸ್ವಲ್ಪ ಹತ್ತು ಲಕ್ಷ ಬೇಕಾಗಿತ್ತು ಅಂದಾಗ, ಸರಿ ಆಯಿತು ಕೊಡ್ತೀನಿ, ಆದರೆ ಕ್ಯಾಶ್ ಇಲ್ಲ ಅಂತ ಹೇಳ್ತಾನೆ. ಯಾವಾಗ ಬೇಕು ಅಂದಾಗ ನನಗೆ ಸಾಧ್ಯವಾದರೆ ಇವತ್ತೇ ಬೇಕು ಅಂದಾಗ, ಸರಿ ಮನೇಲಿಲ್ಲ, ನಾನು ಬ್ಯಾಂಕಿಂದ ವಿತ್ಡ್ರಾ ಮಾಡಿಸ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಸುಮ್ಮನಾಗ್ತಾರೆ. ಆಮೇಲೆ ಅಂಜನ ಮಾತಾಡಿದ್ದನ್ನೆಲ್ಲ ನೆನ್ಪು ಮಾಡ್ಕೊತಾಳೆ. ಆದರೆ ಇವರು ಹತ್ತು ಲಕ್ಷ ಕೇಳ್ತಾ ಇದ್ದಾರಲ್ಲ, ಏನಕ್ಕೆ ಏನು ಅಂತಂತಕ್ಕೆ ಏನು ಕೇಳಲೇ ಇಲ್ಲ, ಕ್ಯಾಶ್ ಕೊಟ್ಟರೆ ಪ್ರಾಬ್ಲಮ್ ಆಗಲ್ವಾ, ಚೆಕ್ ಕೊಟ್ಟರೆ ತಾನೇ ಇಬ್ಬರಿಗೂ ಅನುಕೂಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಅಜಿತ್ತು ಭೂಮಿ ಮತ್ತೆ ಸತ್ಯ ಸ್ಟೇಷನ್ಗೆ ಬರ್ತಾರೆ. ಆಮೇಲೆ ಸತ್ಯ ಟ್ಯಾಟೋ ಅವನಿಗೆ ಫೋನ್ ಮಾಡಿಬಿಟ್ಟು ತೆಗಿಬೇಕು ಟ್ಯಾಟೋ ಹಾಕಿರೋದು, ಬೇಗ ಬಾ ಅಂತಂತ ಕರೀತಾನೆ. ಇಲ್ಲ ನಾನೇ ಬರಲ್ಲ ಅಂತ ಕೇಳ್ತಾ ಇರ್ತಾನೆ. ಆಮೇಲೆ ಫೋನ್ ಕಟ್ ಮಾಡಿದಾದ್ಮೇಲೆ ಅಜಿತ್ತು ಏನು ಮಾತಾಡ್ತಿದ್ದೀರಾ ಅಂತಂದಾಗ, ನಿನ್ನ ಕೈಯಲ್ಲಿರೋ ಟ್ಯಾಟೋ ತೆಗ್ಸೋಕ್ಕೆ ಅಂದಾಗ, ನಿಮಗೆ ಅರ್ಥ ಆಗಲ್ವಾ ನನ್ನ ಭಾವನೆ ಜೊತೆಗೆ ಏನಕ್ಕೆ ಅಷ್ಟೊಂದು ಆಟ ಆಡ್ತಿದ್ದೀರಾ ಅಂದಾಗ, ಯಾರು ಆಟ ಆಡ್ತಾ ಇರೋದು ನೀವೇ ಅಂತ ಹೇಳ್ತಾನೆ. ಮನೇಲಿ ಏನು ನಡೀತು ಅನ್ನೋದು ಗೊತ್ತಾಗಿಲ್ವ ನಿನಗೆ? ಆ ಅಶ್ವಿನಿ ನಿನ್ನ ಕ್ವಶನ್ ಮಾಡಿದಾಗ ನೀನು ಹಳ್ಳೆಣ್ಣೆ ಮುಖ ಮಾಡ್ಕೊಂಡು ಕೂತಿದ್ದೆ, ಇದರಿಂದ ಎಷ್ಟೊಂದು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ ಅಂದಾಗ, ಏನು ಅಂತ ಕೇಳಿದಾಗ, ನೀನು ಇನ್ನೂ ಸಾಹಿತ್ಯ ನೆನಪಲ್ಲೇ ಇದೆಯಾ, ಭೂಮಿಗೆ ಅದನ್ನು ಮರ್ಸೋಕ್ಕಾಗಿಲ್ಲ, ಅಂಜನಾ ನೀನೇ ಬಾರಮ್ಮ ಇವನ ಜೀವನದಲ್ಲಿ ಸಾಹಿತ್ಯನ ಮರ್ಸು ಅಂತಂತ ಅಂಜನಾ ಅಂತಂದು ನಿನಗೆ ಕಟ್ಟಾಗ್ತಿದ್ರು ಅಂತ ಹೇಳ್ತಾನೆ. ನಾನು ಯಾವತ್ತೂ ಸಾಹಿತ್ಯನ ಮರೆಯೋಕ್ಕಾಗಲ್ಲ, ಅವಳ ಮನಸ್ಸಿಂದನೂ ಅಳ್ಸೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಕಣ್ಣೀರು ಹಾಕ್ತಾ ಇರುವಾಗ ಅಲ್ಲಿಗೆ ಭೂಮಿ ಬರ್ತಾಳೆ. ಏನಾಯ್ತು ಅಂತ ಅಂದಾಗ ಏನೂ ಇಲ್ಲ ಅಂತ ಹೇಳ್ತಾನೆ. ಏನ್ ನಿನ್ ವಿಷಯ ಬಂದಿದ್ದು ಅಂತಂದಾಗ ಅಂಜನಾ ಯಾವುದೋ ಅಪಾಯದಲ್ಲಿದ್ದಾಳೆ ಅಂತ ಹೇಳ್ತಾಳೆ. ಈ ಕಡೆ ದೇವಯಾನಿ ಅಶ್ವಿನಿ ಮಾತಾಡ್ತಾ ಇದ್ದಾರೆ, ನಿಮ್ಮ ಮಗಳು ನನ್ನ ನೋಡಿದ್ರೆ ಯಾಕೆ ಅಷ್ಟೊಂದು ಉರ್ಕೊಂತಿದ್ದಾರೆ, ಸ್ಮೈಲ್ ಕೊಟ್ಟರೆ ಗುರಾಯಿಸ್ತಾರೆ ಅಂತಂದಾಗ ಅವಳ ಮನ್ಸಲ್ಲಿ ಏನೋ ಇದೆ ಬಿಡು, ಅವಳ ಬಗ್ಗೆ ಯೋಚನೆ ಮಾಡ್ಬೇಡ, ನಮ್ಮ ಗುರಿ ಬಗ್ಗೆ ಯೋಚನೆ ಮಾಡೋಣ, ಏನ್ ಮಾಡ್ಬೇಕು ಅಂತ ಅಂತ ಮುಂದೆ ಅಂದಾಗ, ನಿನ್ನೆನೆ ಮಾತಾಡಿದ್ವಲ್ಲ ಅಂತಂದಾಗ, ಅದು ಏನೋ ನಾಳೆ ನಾಡಿದ್ದು ಮಾಡ್ತೀನಿ ಅಂತಂದ್ರಲ್ಲ ಅಂತಂದಾಗ, ಅದು ಆಗೋದೇ ಇಲ್ಲ ಒಂದೊಂದು ಟೈಮಲ್ಲಿ ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾನೆ. ಸರಿ ಆಯ್ತು ಏನ್ ಹೇಳಿ ಅಂತಂದಾಗ, ಭೂಮಿನ ಹೇಗಾದ್ರೂ ಇಲ್ಲಿಂದ ಆಚೆ ಕಳಿಸ್ಬೇಕು, ಬಲವಾದ ಕಾರಣ ಬೇಕು, ಆಗ ನೀನು ಇಲ್ಲಿ ಮನಸ್ವಿನಿ ತರ ಇಲ್ಲಿ ಇರ್ಬೋದು, ಆದ್ರೆ ಅದರಿಂದ ಮುಂದೆ ನೆಕ್ಸ್ಟ್ ಒಂದೊಂದು ಪ್ರಾಬ್ಲಮ್ಮು ಬರುತ್ತೆ, ಅವಾಗ ನೀನು ಇಲ್ಲಿ ಮನಸ್ವಿನಿ ಅಂತ ಗೊತ್ತಾದ್ರೆ ನಿನ್ನ ಅಜಿತ್ತಿಗೆ ಮದುವೆ ಮಾಡ್ಬೇಕು ಅಂತ ನೋಡ್ತಾರೆ ಅಂತ, ಇದೇನು ಹೊಸ ಪ್ರಾಬ್ಲಮ್ ಅಂತ ಅಂದಾಗ, ಮನಸ್ವಿನಿ ಈಗಲೂ ಸಿಕ್ರು ಅಜಿತ್ತಿಗೆ ಮದುವೆ ಮಾಡ್ಬೇಕು ಅಂತಾನೆ ಇದ್ದಾರೆ ಅಂತಂದಾಗ, ಅಂಜನಾ ಅಂತಂದಾಗ ಅಜಿತ್ ಜೊತೆನೆ ಅಂತ ಹೇಳ್ತಾಳೆ. ಮುಂದೆ ಏನ್ ಮಾಡೋದು ಅಂತ ಅಶ್ವಿನಿ ಕೇಳಿದಾಗ ದೇವಯಾನಿ ಯೋಚನೆ ಮಾಡಿ, ಆ ಭೂಮಿ ಹೆಸರು ಕೆಡ್ಸಿದ್ರೆ ಹೇಗಿರುತ್ತೆ, ಆ ಸೀತೆ ಜೊತೆ ರಾಮನೇ ಇರ್ಲಿಲ್ಲ, ಈ ಭೂಮಿ ಜೊತೆ ಅಜಿತ್ ಇರ್ತಾನ ಅಂತಂತ ಯೋಚನೆ ಮಾಡಿ ಎಲ್ಲ ಪ್ಲಾನ್ ಮಾಡ್ತಾರೆ ಭೂಮಿ ಹೆಸರು ಕೆಡ್ಸಕ್ಕೆ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.